ಎರಡ್ ಸಾವಿರದ ಒಂಬತ್ತರ ಸುಮಾರಿನಲ್ಲಿ ಇಡೀ ದೇಶವೇ ಸಂಚಲನಕ್ಕೆ ಒಳಗಾಗ್ತಕ್ಕಂಥ ಬಹುದೊಡ್ಡ, ಅಂದ್ರೆ ಇಡೀ ದೇಶದಲ್ಲೇ ದೊಡ್ಡ ಮಟ್ಟದ ಒಂದು ಗಣಿಗಾರಿಕೆ, ಅಕ್ರಮ ಗಣಿಗಾರಿಕೆ ಪ್ರಕರಣ ಸಾಕಷ್ಟು ಸದ್ದು ಮಾಡಿತ್ತು. ಆ ಪ್ರಕರಣ ಸುದೀರ್ಘವಾಗಿ ಹದಿನಾಲ್ಕರಿಂದ ಹದಿನೈದು ವರ್ಷ ತನಿಖೆ ನಡೆದು, ವಿಚಾರಣೆ ನಡೆದು ಈಗ ಒಂದು ಹಂತಕ್ಕೆ ಬಂದಿದೆ. ಯಾವ ಹಂತ ಅಂದ್ರೆ ಮೇ ಆರನೇ ತಾರೀಕು ಅದರ ತೀರ್ಪು ಬೀಳ್ತಾ ಇದೆ. ಇದು ಯಾರ್ದು ಅಲ್ಲ, ನಮ್ಮ ಕರ್ನಾಟಕದ ಅಕ್ರಮ ಗಣಿಗಾರಿಕೆ ಪ್ರಕರಣ. ಇದರಲ್ಲಿ ಮಾಜಿ ಸಚಿವ ಗಾಲಿ ಜನಾರ್ದನ್ ರೆಡ್ಡಿ ಅವರು ಪ್ರಮುಖವಾಗಿ ಪಾತ್ರವನ್ನ ವಹಿಸಿದ್ದಾರೆ ಅಂತ ಈ ಹಿಂದೆ ಜೈಲಿಗೂ ಕೂಡ ಹೋಗಿ ಬಂದಿದ್ರು. ಆ ವಿಚಾರವಾಗಿ ಈಗ ಸಿಬಿಐ ನ್ಯಾಯಾಲಯ ಮೇ ಆರನೇ ತಾರೀಕಿಗೆ ಅಂತಿಮವಾದ ತೀರ್ಪನ್ನ ಪ್ರಕಟಿಸ್ತಾ ಇರ್ತಕ್ಕಂಥದ್ದು. ಹೀಗಾಗಿ ಇಡೀ ದೇಶ ಅನ್ನೋದಕ್ಕಿಂತ ನಮ್ಮ ರಾಜ್ಯದ ಮಟ್ಟಿಗೆ ಇದು ಸಾಕಷ್ಟು ಪ್ರಮುಖವಾದ ಒಂದು ದೊಡ್ಡ ಹಗರಣ, ಸಾಕಷ್ಟು ಸರ್ಕಾರ ಬೀಳುವ ಹಂತಕ್ಕೂ ಕೂಡ ಹೋಗಿ ಹೋಗಿದ್ದಂತ ಪ್ರಕರಣ. ಈಗ ಆ ಪ್ರಕರಣದ ತೀರ್ಪು ಹೊರ ಬರ್ತಾ ಇದೆ. ಆ ಪ್ರಕರಣದ ಪ್ರಮುಖ ದೂರುದಾರರಾಗಿರ್ಬೋದು, ಜೊತೆಗೆ ಸಾ ಪ್ರಮುಖ ಸಾಕ್ಷಿ ಕೂಡ ಆಗಿರ್ಬೋದು tapal ganesh ಅವರು ನಮ್ಮ ಜೊತೆ ಇದ್ದಾರೆ. ವೀಕ್ಷಕರೇ, ನೀವು ಈ ಈ ಪ್ರಕರಣದಲ್ಲಿ ಬಹಳ ಮುಖ್ಯವಾಗಿ ಗಮನಿಸಬೇಕಾದ ಅಂಶ ಏನಂದ್ರೆ, ಈ ಪ್ರಕರಣದಲ್ಲಿ ಈಗಾಗಲೇ ಸಿಬಿಐ ಅಧಿಕಾರಿಗಳು ಜೊತೆಗೆ ಕೋರ್ಟ್ ಮೂರ್ ಸಾವಿರದ ನಾನೂರು ದಾಖಲೆಗಳನ್ನ ಪರಿಶೀಲನೆ ಮಾಡಿದೆ. ಅಷ್ಟೇ ಅಲ್ಲದೆ ಇನ್ನೂರ ಹತ್ತೊಂಬತ್ತು ಸಾಕ್ಷಿಗಳನ್ನು ಕೂಡ ಈಗಾಗಲೇ ವಿಚಾರಣೆ ಮಾಡಿ ಮೇ ಆರನೇ ತಾರೀಕು ಈ ಒಂದು ಪ್ರಕರಣದ ತೀರ್ಪನ್ನ ಕೊಡ್ತಾ ಇದೆ. ಈ ಸಂದರ್ಭದಲ್ಲಿ ನನ್ನ ಜೊತೆ ಈಗ tapal ganesh ಅವರು ಇದ್ದಾರೆ, ಅವ್ರು ಮಾತನಾಡ್ತೀನಿ. ಸರ್, ಸುದೀರ್ಘವಾದ ಹೋರಾಟ ಮಾಡಿದ್ರ, ಸಾಕಷ್ಟು ನಿಮಗೆ ಬೆದರಿಕೆ ಕರೆಗಳು ಬಂದ್ವು, ಅದ್ಯಾವುದಕ್ಕೂ ಜಗದೆ ಈ ಒಂದು ಪ್ರಕರಣವನ್ನ ರಾಜ್ಯದ ಜನತೆ ಮುಂದೆ ಇಟ್ರಿ. ಅಷ್ಟೇ ಅಲ್ಲದೆ ಈಗ ಆ ಪ್ರಕರಣದ ಒಂದು ತೀರ್ಪು ಬರ್ತಾ ಇದೆ, ಏನ್ ಹೇಳ್ತೀರಾ ಸರ್ ಮೊದಲನೇ reaction?
Sir, Ballari reserve forest ಅಂದರೆ ಆಂಧ್ರ ಕರ್ನಾಟಕ ಗಡಿ ವಿಭಜನೆ ಆಗ್ತೈತೆ. ಆ ರಿಸರ್ವ್ ಫಾರೆಸ್ಟ್ನಲ್ಲಿ ಆಂಧ್ರದ ಗ್ರಾಮಗಳಲ್ಲಿ, ಅಂದರೆ ಕರ್ನಾಟಕ ಒಂದು ಕಡೆ ಗ್ರಾಮಗಳಲ್ಲಿ ಮಲ್ಪಂಗುಡಿ ಗ್ರಾಮದಲ್ಲಿ ಒಂದು ಲೀಸನ್ನು ಪ ಪಡೆದುಕೊಂಡಿರ್ತಾರೆ. ಮತ್ತು ಓಬಳಾಪುರಂ ಗ್ರಾಮದಲ್ಲಿ ಎರಡು ಲೀಸು, ಮತ್ತು ಅವರು ಹೆಂಡತಿ ಮತ್ತು ಅವರ ಹೆಸರಲ್ಲಿ ಜನಾರ್ದನ ರೆಡ್ಡಿ ಹೆಸರಲ್ಲಿ ಒಡೆತನದ ಒಂದು ಮೈನ್ಸ್ ಎ ಎಮ್ ಸಿ ಅಂತ ಟೋಟಲ್ ನಾಲ್ಕು ಮೈನ್ಸು. ನಾಲ್ಕು ಮೈನ್ಸು ಆ್ಯಕ್ಚುಲಾಗಿ ಅಕ್ರಮ ಗಣಿಗಾರಿಕೆ ಮಾಡಿದಾರ ಅಂತೇಳಿ ಸಿ ಸಿನವರು ಎರಡು ಸಾವಿರದ ಹನ್ನೊಂದರಲ್ಲಿ ಅವ್ರ ಮೈನಿಂಗ್ಗಳು ಸ್ಥಳ ಪರಿಶೀಲನೆ ಮಾಡಿ ಲೋ ಯಾರು ತ್ರೀ ಮೆಂಬರ್ ಕಮಿಟಿ ರಿಪೋರ್ಟು ಅವೆಲ್ಲ ಆಧರಿಸಿಕೊಂಡು ಅವ್ರ ರೆಕಮೆಂಡೇಷನ್ ಫಾರ್ the cancellation ಸರ್ವೋಚ್ಚ ನ್ಯಾಯಾಲಯ ಮುಂದೆ ಅವರು ನಾಲ್ಕು ಗಣಿ ಕಂಪನಿಗಳು ಅವಿತವಾಗಿ ಅಕ್ರಮ ಗಣಿಗಾರಿಕೆ ಮಾಡಿದಾರ, ಕರ್ನಾಟಕ ಗಡಿ ಒತ್ತುವರಿ ಮಾಡಿದಾರ, ಇವರು ನೇಮ್ಸೇಕ್ ಮೈನಿಂಗ್ ಮಾಡ್ಯಾರ. ಒಂದು ಮೈನ್ಸು ಯಾವುದು sixty eight point five zero ಮಲ್ಪಂಗುಡಿಗೆ ವಿಟ್ಲಾಪುರ ಒಂದು ಗಂಟೆ ಪ್ರದೇಶದಲ್ಲಿ ಓನ್ಲಿ ಪರ್ಮಿಟ್ಗೋಸ್ಕರ ಮೈನ್ಸನ್ನು ಬಳಕೆ ಮಾಡಿದಾರ, ಓನ್ಲಿ ಮೈನ್ಸನ್ನು ಪರ್ಮಿಟ್ ಬಳಕೆ ಮಾಡ್ಯಾರ. ಮೆಟೀರಿಯಲ್ ಕರ್ನಾಟಕದು ಅಂದರೆ ವಿಟ್ಲಾಪುರ, ಟುಮ್ಟಿ ಮತ್ತು ಅರಣ್ಯ ಭಾಗದಲ್ಲಿ ಮೈನಿಂಗ್ ಮಾಡಿಕೊಂಡು ಓನ್ಲಿ ಸುಮಾರು ಇಪ್ಪತ್ತು ಸರಿಸುಮಾರು ಇಪ್ಪತ್ತೊಂಬತ್ತು ಲಕ್ಷ ಟನ್ನು ಅಂದರೆ ಎಂಟುನೂರ ಎಂಬತ್ನಾಲ್ಕು ಕೋಟಿ ಕೋಟಿ ಅಷ್ಟು ಮೆಟೀರಿಯಲನ್ನು ಅವರು ಅವಿತವಾಗಿ ಅಕ್ರಮ ಗಣಿಗಾರಿಕೆ ಮಾಡಿದ್ರೆ ಸಿ ಬಿ I charge ಶೀಟ್ನಲ್ಲಿ ಉಲ್ಲೇಖ ಮಾಡ್ಯಾರ. ಮೇಲ್ನೋಟಕ್ಕೆ ಸಾಬೀತಾಗಿದೆ. ಇವು ಎಲ್ಲವೂ ವಿಷಯಗಳ ಬಗ್ಗೆ ನಾಳೆ ಮೇ ಆರಕ್ಕೆ ಪ್ರಕಟವಾಗ್ತಾ ಇದೆ ತೀರ್ಪು. ಅಲ್ಲಿ ಈ ತೀರ್ಪಲ್ಲಿ ರುಜುವಾತಾಗ್ತದೆ. ಅಂದರೆ ಆಲ್ರೆಡಿ ಸಿಂಗರೇಜ್ ಕ್ಯಾಲರೀಸ್ ಅವರು ರಿಪೋರ್ಟ್ ವರದಿ ಕೊಟ್ಟಿದ್ದಾರೆ, ಇವರು ಅಕ್ರಮ ಗಣಿಗಾರಿಕೆ ಮಾಡಿದ್ದಾರೆ ಅಂತೇಳಿ. ಎಲ್ಲ ತನಿಖೆ ಸಂಸ್ಥೆ ವರದಿಗಳು ಇವರು ಅಕ್ರಮ ಮಾಡಿದ್ದಾರೆ ಅಂತ ಹೇಳಿ ಇರೋದು. ಇವಾಗ ತೀರ್ಪು ಒಂದೇ ಬಾಕಿ ಇದೆ, ಪ್ರಕಟ ಆರನೇ ತಾರೀಕು ಆಗ್ತದೆ. ಅದು ನ್ಯಾಯ ಗೆಲ್ಲುತ್ತದೆ ಎಂಬ ವಿಶ್ವಾಸ ನಮಗಿದೆ.
ಸರ್, ಈಗ ಸುದೀರ್ಘವಾಗಿ ಹದಿನಾಲ್ಕರಿಂದ ಹದಿನೈದು ವರ್ಷ ಈ ಪ್ರಕರಣ ನಡೀತು. ಆರಂಭದಲ್ಲಿ ತಮಗೆ ಜೀವ ಬೆದರಿಕೆಗಳು ಕೂಡ ಬಂದವು. ಅಂತ ಸಂದರ್ಭದಲ್ಲಿ ಅಂದ್ರೆ ಸ್ವಲ್ಪ ಹಿಂದಕ್ಕೆ ಹೋಗೋದಾದ್ರೆ ಅವುಗಳ ಆ ದಿನಗಳನ್ನ ನೆನೆಸ್ಕೊಳೋದಾದ್ರೆ ಹೇಗಿತ್ತು ಅಂತ ಸರ್?
ಅಲ್ಲ, ನನ್ನ ಮೇಲೆ ಜೀವ ಬೆದರಿಕೆಯನ್ನು ಮಾರಣಾಂತಿಕ ಹಲ್ಲೆನೂ ಮಾಡಿದ್ರು ಜನಾರ್ದನ್ ರೆಡ್ಡಿ ಅವರು, ಆ್ಯಕ್ಚುಲ್ ಮಂತ್ರಿಗಳು.
ಹ್ಮ್ ಯಾರು ಸರ್?
ಅವತ್ತು ಶ್ರೀರಾಮುಲು ಬೆಂಬಲ, ಬಳ್ಳಾರಿ ಅಂದರೆ ಭಯದ ವಾತಾವರಣ.
ಹ್ಮ್
ಅಲ್ಲ, ಅವರು ಮಾಡಿರೋದು ಅಕ್ರಮ ಗಣಿಗಾರಿಕೆ ಮಾಡಿ ಸಾವಿರಾರು ಕೋಟಿ ಲೂಟಿ ಮಾಡಿದಾರೆ ಅಂತೇಳಿ ನಾನು ಹೇಳೋ, ಅವ್ರ ತಮ್ಮ ಅವರ ಬ್ರದರ್ ಸೋಮಶೇಖರ್ ರೆಡ್ಡಿ ಅವರು ಒಂದು ಪ್ರೆಸ್ ಮೀಟ್ನಲ್ಲಿ ಹೇಳಿದ್ರಲ್ಲ, ನಮ್ಮ ತಮ್ಮ ಅಕ್ರಮ ಗಣಿಗಾರಿಕೆ ಮಾಡಿದ್ರು ಅಂತೇಳಿ.
ಹ್ಮ್ ಹ್ಮ್
ಅವರು ಅವ್ರಿಗೆ ಅವ್ರಿಗೆ ವೈಮನಸ್ಸು ಬಂದಾಗ ಅವರು ಸ್ಪಷ್ಟವಾಗಿ ಹೇಳಿದಾರ. ಮತ್ತು ಶ್ರೀರಾಮುಲು ಹೇಳಿದ್ರು, ನಾವು ಬಂಡೆ ಥರ ನಿಂತ್ಕೊಂಡಿದ್ದೀರ ಅಂದರೆ, ಬಂಡೆ ಥರ ಎದಕ್ಕೆ ನಿಂತ್ಕೊಂಡಿದ್ದೀರ ಅಂದರೆ ಅವ್ರ ಅಕ್ರಮ ಗಣಿಗಾರಿಕೆದಲ್ಲಿ ನೀವು ಅವತ್ತು ಬಂಡೆ ಥರ ನಿಂತ್ಕೊಂಡಿದ್ದಕ್ಕೆ ಅವರು ಅಕ್ರಮ ಗಣಿಗಾರಿಕೆ ಮಾಡಿರೋದು.
ನಿಮ್ಮ ಮೇಲೆ ಅಟ್ಯಾಕ್ ಆಗಿದ್ವೇನು ಸರ್ ಆ ಸಂದರ್ಭದಲ್ಲಿ?
ಎರಡು ಸಾವಿರದ ಹತ್ತರಲ್ಲಿ ನಾನು ಬಾಲ ರೆಸಿಡೆನ್ಸಿ ಹತ್ರ ನನ್ನ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ್ರಲ್ಲ, ಅವ್ರು ಯಾರು ಮಾಡಿದಾರೆ ಏನು ಕತೆ ಪೊಲೀಸವರು ಕಂಪ್ಲೇಂಟ್ ಕೂಡ ತಗೋ ಇದರಲ್ಲಿ ಇದ್ದಿಲ್ಲ.
ಹ್ಮ್
ಯಾಕಂದರೆ ಪೊಲೀಸ್ ಇಲಾಖೆ ಎಲ್ಲ ಅವ್ರ ಕೈ ಕಪ್ಪೆ ಮುಷ್ಟಿಯಲ್ಲಿತ್ತು. ಹಾಗಾಗಿ ಅವತ್ತಿನ ದಿವಸ ಏನಾಯ್ತು ಎಂಬುದು ತಮಗೆಲ್ಲ ಗುರ್ತಿದೆ.
ಹ್ಮ್ ಹ್ಮ್
ಇವತ್ತು ನಾನು ಹೇಳೋದು ಎಲ್ಲವೂ ಮೀರಿ ಇವತ್ತು ನ್ಯಾಯಕ್ಕೆ ನ್ಯಾಯ ಸಿಗ್ತದೆ ಎಂಬುದು ನಂಬಿಕೆ ಇದೆ. ತೀರ್ಪು ಕರ್ನಾಟಕದ ರಾಜ್ಯದ ಪರವಾಗಿ ಬರ್ತದೆ ಅಂತ ಹೇಳಿ ಹೇಳ್ತೀನಿ.
ಸರ್, ಈಗ ಇದು ಆಂಧ್ರ ಸರ್ಕಾರ ಸಿ ಬಿ ಐಗೆ ಕೊಡ್ತು ಅಂದ್ರೆ ರೋಸಯ್ಯ ಅವರು ಆಂಧ್ರ ಸಿ ಎಂ ಇದ್ದಾಗ ಕೊಟ್ಟಿರ್ತಕ್ಕಂಥದ್ದು. ಇದರಲ್ಲಿ ಕರ್ನಾಟಕ ಸರ್ಕಾರದ ಪಾತ್ರ ಇದೆನಾ ಜನಾರ್ದನ್ ರೆಡ್ಡಿ ಅವರ ಅಕ್ರಮಗಳನ್ನ ಹೊರ ಹಾಕೋದ್ರಲ್ಲಿ, ಅಥವಾ ಯಾರ್ದರ ಪ್ರಮುಖ ಪಾತ್ರ ಇದೆ ಅಂತ ನೀವು ಹೇಳ್ತೀರಿ?
ಸರ್, ನಮ್ಮ ನಮ್ಮ ಕರ್ನಾಟಕದ ಪಾತ್ರ ಏನೂ ಇಲ್ಲ.
ಹ್ಮ್ ಹ್ಮ್
ಎದಕ್ಕಂದ್ರೆ ಇವತ್ತುವರೆಗೆ ನಮ್ಮ ಸರ್ವೆ ಅಧಿಕಾರಿಗಳು ಮೋನಿಶ್ ಮೋದಿಗಲ್ ಇಂಥವರು ಗಡಿಭಾಗದ ಮೇಲೆ ಎಲ್ಲೋ ಒಂದು ಕಡೆ ಜನಾರ್ದನ್ ರೆಡ್ಡಿ ಸಪೋರ್ಟಾಗೇ ಮಾಡಿದ್ದಾರೆ.
ಹ್ಮ್
ಎದಕ್ಕಂದ್ರೆ ವಿಲೇಜ್ ಪಾಯಿಂಟ್ಸ್ ಹಳೆ ಬ್ರಿಟಿಷ್ ಕಾಲದಲ್ಲಿ ಆಗಿದ್ದ ಪಾಯಿಂಟ್ಸನ್ನು ಇವರು ನ್ಯೂಯರ್ ಪಾಯಿಂಟ್ಸ್ ಅಂತ ಹೇಳಿರೋದು. ಎಲ್ಲೋ ಒಂದು ಕಡೆ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಪಾದಯಾತ್ರೆ ಮಾಡಿದ್ರು ಒಂದು ಪೀರಿಯಡ್ನಲ್ಲಿ, ಅಧಿಕಾರಕ್ಕೆ ಬಂದರು. ಏನು ಮಾಡಿದ್ರು? ಎಲ್ಲ ಒಳ ಒಳ ಒಪ್ಪಂದ ರಾಜಕೀಯ ನಡೀತಾ ಇದೆ ಇಲ್ಲಿ. ಇವ್ರ ಮೂಲಕ ಏನಾಗಿಲ್ಲ. ಇವತ್ತು ಏನಾದರೂ ಡೆವಲಪ್ಮೆಂಟ್ ಆಗಿನ ಆಂಧ್ರ ಸರ್ಕಾರ ರೋಷಯ್ಯನವ್ರು ಕೊಟ್ಟಂಥ ಏನು ಸಿ ಬಿ I ಕೊಟ್ಟಂಥ ಅದ್ರ ಮೇಲೆ ಇವತ್ತು ಇದು ಬರ್ತಾ ಇರೋದು, ನ್ಯಾಯ ಬರ್ತಾ ಇರೋದು.
C B I.
ಇಲ್ಲಿ ನಮ್ಮ ರಾಜ್ಯದಲ್ಲಿ ಒಳೊಪ್ಪಂದ ರಾಜಕೀಯ ನಡೀತಾ ಇದೆ.
ಹ್ಮ್ ಹ್ಮ್
ಹಾಗಾಗಿ ಏನೂ ಡೆವಲಪ್ಮೆಂಟ್ ಆಗಿಲ್ಲ.
ಸರ್, ಕೊನೆಯದಾಗಿ ವಿಶ್ವಾಸ ಇದನ್ನ ಕನ್ವಿಕ್ಷನ್ ಆಗುತ್ತೆ ರೆಡ್ಡಿ ಜನಾರ್ದನ್ ರೆಡ್ಡಿ ಅವರಿಗೆ ಅಂತ? ಹ್ಮ್
ಕಂಪಲ್ಸರಿ ಕಂ ಎದಕ್ಕಂದ್ರೆ ಮೇಲ್ನೋಟಕ್ಕೆ ಸಾಬೀತಾಗಿದೆ ರೀ. ಅವರು ತಗೊಂಡಂಥ ಮೈನ್ಸಲ್ಲಿ ನೇಮ್ ಸೇಕ್ ಮೈನ್ಸ್ ಅಂತ ಹೇಳಿ ಸಿ ಬಿ I charge ಕ್ಲಿಯರಾಗಿ ಉಲ್ಲೇಖ ಮಾಡ್ಯಾರ. ಅವ್ರು ಏನು ಇಪ್ಪತ್ತೊಂಬತ್ತು ಲಕ್ಷ ಟನ್ ಮೂವ್ಮೆಂಟ್ ಮಾಡ್ಯಾರ, ಎಂಟುನೂರ ಎಂಬತ್ತು ನಾಲ್ಕು ಕೋಟಿ, ಅದೆಲ್ಲವೂ ಇಲ್ಲಿಗಲ್ ಅರ್ನಿಂಗ್ ಅಂತೇಳಿ ಸ್ಪಷ್ಟವಾಗಿ ವರದಿ ಕೊಟ್ಬಿಟ್ಟಾರ. ಎಲ್ಲ ಕಮಿಟಿ ಆಲ್ರೆಡಿ ಸಿ ಇ ಸಿ ಅವರು ಕೂಡ ಎರಡು ಸಾವಿರದ ಹನ್ನೊಂದರಲ್ಲೇ ಇವರು ಅಕ್ರಮ ಗಣಿಗಾರಿಕೆ ಮಾಡಿದಾರೆ ಎಂಬುದು ವರದಿ ಇರೋದು. ಇವೆಲ್ಲವೂ ಸಾಕ್ಷಿಗಳು ವಿಚಾರ ಎಲ್ಲ ಆಗಿದೆ. ಹಾಗಾಗಿ ತೀರ್ಪು ಒಂದು ಪ್ರಕಟ ಆಗೋದು ಬಾಕಿ ಇದೆ. ಆರನೇ ಮೇ ಆರನೇ ತಾರೀಕು ಜಡ್ಜ್ಮೆಂಟ್ ಕಂಪಲ್ಸರಿ ನ್ಯಾಯದ ಪರವಾಗಿ ಬರ್ತದೆ.
Okay sir, thank you.
ಇದಿಷ್ಟು ಆ, tapal ganesh ಅವರ ಮಾತು. ಉದ್ಯಮಿ tapal ganesh ಅವರು ಈ ಒಂದು ವಿಚಾರದಲ್ಲಿ ಅಂದ್ರೆ ಅಕ್ರಮ ಗಣಿಗಾರಿಕೆ ಪ್ರಕರಣದಲ್ಲಿ, ಅದರಲ್ಲೂ ವಿಶೇಷವಾಗಿ ಜನಾರ್ದನ್ ರೆಡ್ಡಿ ವಿರುದ್ಧವಾಗಿ ಸಾಕಷ್ಟು ಓಡಾಟವನ್ನ ಮಾಡಿ ಸಾಕಷ್ಟು ತನಿಖೆಗೆ, ಸಿಬಿಐ ತನಿಖೆಗೆ ಸಹಕಾರವನ್ನ ಕೊಟ್ಟಂತವರು. ಜೊತೆಗೆ ಜನಾರ್ದನ್ ರೆಡ್ಡಿ ಅವರಿಗೆ ಈ ಒಂದು ಪ್ರಕರಣದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಕನ್ವಿಕ್ಷನ್ ಆಗೇ ಆಗುತ್ತೆ ಅನ್ನುವ ನಿಟ್ಟಿನಲ್ಲಿ ಹೇಳಿಕೆಯನ್ನ ಕೊಡ್ತಾ ಇರ್ತಕ್ಕಂಥದ್ದು. ಇನ್ನೊಂದು ವಿಷಯವನ್ನ ಇಲ್ಲಿ ಪ್ರಮುಖವಾಗಿ tapal ganesh ಅವರು ಹೇಳ್ತಿದ್ದಾರೆ, ಈ ಒಂದು ಪ್ರಕರಣ ಇಷ್ಟರ ಮಟ್ಟಿಗೆ ತೀವ್ರತೆ ಪಡೆಯೋದಕ್ಕೆ ಆಂಧ್ರ ಸಿಎಂ ರೋಸಯ್ಯ ಅವರ ಕಾರಣ. ಇಲ್ಲಿ ಯಾರು ಕೂಡ ಅಂದ್ರೆ ಸಿದ್ದರಾಮಯ್ಯನವರು ಪಾದಯಾತ್ರೆ ಮಾಡಿದ್ರು, ಜೊತೆಗೆ ಅಂಡರ್ಸ್ಟ್ಯಾಂಡಿಂಗ್ ರಾಜಕೀಯವನ್ನ ಮಾಡಿದ್ರು ಅಂತ ಗಂಭೀರವಾಗಿ ಆರೋಪವನ್ನು ಕೂಡ tapal ganesh ಅವರು ಮಾಡ್ತಾ ಇರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಸಿದ್ದು ಜೊತೆ ರೇಣುಕಾರಾಧ್ಯ, republic kannada, ballari. ಎರಡ್ ಸಾವಿರದ ಒಂಬತ್ತರ ಸುಮಾರಿನಲ್ಲಿ ಇಡೀ ದೇಶವೇ ಸಂಚಲನಕ್ಕೆ ಒಳಗಾಗ್ತಕ್ಕಂಥ ಬಹುದೊಡ್ಡ ಅಂದ್ರೆ ಇಡೀ ದೇಶದಲ್ಲೇ ದೊಡ್ಡ ಮಟ್ಟದ ಒಂದು ಗಣಿಗಾರಿಕೆ, ಅಕ್ರಮ ಗಣಿಗಾರಿಕೆ ಪ್ರಕರಣ ಸಾಕಷ್ಟು ಸದ್ದು ಮಾಡಿತ್ತು. ಆ ಪ್ರಕರಣ ಸುದೀರ್ಘವಾಗಿ ಹದಿನಾಲ್ಕರಿಂದ ಹದಿನೈದು ವರ್ಷ ತನಿಖೆ ನಡೆದು, ವಿಚಾರಣೆ ನಡೆದು ಈಗ ಒಂದು ಹಂತಕ್ಕೆ ಬಂದಿದೆ. ಯಾವ ಹಂತ ಅಂದ್ರೆ ಮೇ ಆರನೇ ತಾರೀಕು ಅದರ ತೀರ್ಪು ಬೀಳ್ತಾ ಇದೆ. ಇದು ಯಾರ್ದು ಅಲ್ಲ, ನಮ್ಮ ಕರ್ನಾಟಕದ ಅಕ್ರಮ ಗಣಿಗಾರಿಕೆ ಪ್ರಕರಣ. ಇದರಲ್ಲಿ ಮಾಜಿ ಸಚಿವ ಗಾಲಿ ಜನಾರ್ದನ್ ರೆಡ್ಡಿ ಅವರು ಪ್ರಮುಖವಾಗಿ ಪಾತ್ರವನ್ನ ವಹಿಸಿದ್ದಾರೆ ಅಂತ ಈ ಹಿಂದೆ ಜೈಲಿಗೂ ಕೂಡ ಹೋಗಿ ಬಂದಿದ್ರು. ಆ ವಿಚಾರವಾಗಿ ಈಗ ಸಿಬಿಐ ನ್ಯಾಯಾಲಯ ಮೇ ಆರನೇ ತಾರೀಕಿಗೆ ಅಂತಿಮವಾದ ತೀರ್ಪನ್ನ ಪ್ರಕಟಿಸ್ತಾ ಇರ್ತಕ್ಕಂಥದ್ದು. ಹೀಗಾಗಿ ಇಡೀ ದೇಶ ಅನ್ನೋದಕ್ಕಿಂತ ನಮ್ಮ ರಾಜ್ಯದ ಮಟ್ಟಿಗೆ ಇದು ಸಾಕಷ್ಟು ಪ್ರಮುಖವಾದ ಒಂದು ದೊಡ್ಡ ಹಗರಣ. ಸಾಕಷ್ಟು ಸರ್ಕಾರ ಬೀಳುವ ಹಂತಕ್ಕೂ ಕೂಡ ಹೋಗಿ ಹೋಗಿದ್ದಂತ ಪ್ರಕರಣ. ಈಗ ಆ ಪ್ರಕರಣದ ತೀರ್ಪು ಹೊರ ಬರ್ತಾ ಇದೆ. ಆ ಪ್ರಕರಣದ ಪ್ರಮುಖ ದೂರುದಾರರಾಗಿರ್ಬೋದು, ಜೊತೆಗೆ ಸಾ ಪ್ರಮುಖ ಸಾಕ್ಷಿ ಕೂಡ ಆಗಿರ್ಬೋದು tapal ganesh ಅವರು ನಮ್ಮ ಜೊತೆ ಇದ್ದಾರೆ. ವೀಕ್ಷಕರೇ, ನೀವು ಈ ಈ ಪ್ರಕರಣದಲ್ಲಿ ಬಹಳ ಮುಖ್ಯವಾಗಿ ಗಮನಿಸಬೇಕಾದ ಅಂಶ ಏನಂದ್ರೆ, ಈ ಪ್ರಕರಣದಲ್ಲಿ ಈಗಾಗಲೇ ಸಿಬಿಐ ಅಧಿಕಾರಿಗಳು ಜೊತೆಗೆ ಕೋರ್ಟ್ ಮೂರ್ ಸಾವಿರದ ನಾನೂರು ದಾಖಲೆಗಳನ್ನ ಪರಿಶೀಲನೆ ಮಾಡಿದೆ. ಅಷ್ಟೇ ಅಲ್ಲದೆ ಇನ್ನೂರ ಹತ್ತೊಂಬತ್ತು ಸಾಕ್ಷಿಗಳನ್ನು ಕೂಡ ಈಗಾಗಲೇ ವಿಚಾರಣೆ ಮಾಡಿ ಮೇ ಆರನೇ ತಾರೀಕು ಈ ಒಂದು ಪ್ರಕರಣದ ತೀರ್ಪನ್ನ ಕೊಡ್ತಾ ಇದೆ. ಈ ಸಂದರ್ಭದಲ್ಲಿ ನನ್ನ ಜೊತೆ ಈಗ tapal ganesh ಅವರು ಇದ್ದಾರೆ, ಅವ್ರು ಮಾತನಾಡ್ತೀನಿ. ಸರ್, ಸುದೀರ್ಘವಾದ ಹೋರಾಟ ಮಾಡಿದ್ರ, ಸಾಕಷ್ಟು ನಿಮಗೆ ಬೆದರಿಕೆ ಕರೆಗಳು ಬಂದವು, ಅದ್ಯಾವುದಕ್ಕೂ ಜಗದೆ ಈ ಒಂದು ಪ್ರಕರಣವನ್ನ ರಾಜ್ಯದ ಜನತೆ ಮುಂದೆ ಇಟ್ರಿ. ಅಷ್ಟೇ ಅಲ್ಲದೆ ಈಗ ಆ ಪ್ರಕರಣದ ಒಂದು ತೀರ್ಪು ಬರ್ತಾ ಇದೆ, ಏನ್ ಹೇಳ್ತೀರಿ ಸರ್ ಮೊದಲನೇ reaction?
Sir, Ballari reserve forest ಅಂದರೆ ಆಂಧ್ರ ಕರ್ನಾಟಕ ಗಡಿ ವಿಭಜನೆ ಆಗ್ತೈತೆ. ಆ ರಿಸರ್ವ್ ಫಾರೆಸ್ಟ್ನಲ್ಲಿ ಆಂಧ್ರದ ಗ್ರಾಮಗಳಲ್ಲಿ ಅಂದರೆ ಕರ್ನಾಟಕ ಒಂದು ಕಡೆ ಗ್ರಾಮಗಳಲ್ಲಿ ಮಲ್ಪಂಗುಡಿ ಗ್ರಾಮದಲ್ಲಿ ಒಂದು ಲೀಸನ್ನು ಪಡೆದುಕೊಂಡಿರ್ತಾರೆ. ಮತ್ತು ಓಬಳಾಪುರಂ ಗ್ರಾಮದಲ್ಲಿ ಎರಡು ಲೀಸು, ಮತ್ತು ಅವರು ಹೆಂಡತಿ ಮತ್ತು ಅವರ ಹೆಸರಲ್ಲಿ ಜನಾರ್ದನ್ ರೆಡ್ಡಿ ಹೆಸರಲ್ಲಿ ಒಡೆತನದ ಒಂದು ಮೈನ್ಸ್ ಎ ಎಮ್ ಸಿ ಅಂತ ಟೋಟಲ್ ನಾಲ್ಕು ಮೈನ್ಸು. ನಾಲ್ಕು ಮೈನ್ಸು ಆ್ಯಕ್ಚುಲಾಗಿ ಅಕ್ರಮ ಗಣಿಗಾರಿಕೆ ಮಾಡಿದಾರ ಅಂತೇಳಿ ಸಿ ಸಿನವರು ಎರಡು ಸಾವಿರದ ಹನ್ನೊಂದರಲ್ಲಿ ಅವ್ರ ಮೈನಿಂಗ್ಗಳು ಸ್ಥಳ ಪರಿಶೀಲನೆ ಮಾಡಿ ಲೋ ಯಾರು ತ್ರೀ ಮೆಂಬರ್ ಕಮಿಟಿ ರಿಪೋರ್ಟು ಅವೆಲ್ಲ ಆಧರಿಸಿಕೊಂಡು ಅವ್ರ ರೆಕಮೆಂಡೇಷನ್ ಫಾರ್ the cancellation ಸರ್ವೋಚ್ಚ ನ್ಯಾಯಾಲಯ ಮುಂದೆ ಅವರು ನಾಲ್ಕು ಗಣಿ ಕಂಪನಿಗಳು ಅವಿತವಾಗಿ ಅಕ್ರಮ ಗಣಿಗಾರಿಕೆ ಮಾಡಿದಾರ, ಕರ್ನಾಟಕ ಗಡಿ ಒತ್ತುವರಿ ಮಾಡಿದಾರ, ಇವರು ನೇಮ್ಸೇಕ್ ಮೈನಿಂಗ್ ಮಾಡ್ಯಾರ. ಒಂದು ಮೈನ್ಸು ಯಾವುದು sixty eight point five zero ಮಲ್ಪಂಗುಡಿಗೆ ವಿಟ್ಲಾಪುರ ಒಂದು ಗಂಟೆ ಪ್ರದೇಶದಲ್ಲಿ ಓನ್ಲಿ ಪರ್ಮಿಟ್ಗೋಸ್ಕರ ಮೈನ್ಸನ್ನು ಬಳಕೆ ಮಾಡಿದಾರ, ಓನ್ಲಿ ಮೈನ್ಸನ್ನು ಪರ್ಮಿಟ್ ಬಳಕೆ ಮಾಡ್ಯಾರ. ಮೆಟೀರಿಯಲ್ ಕರ್ನಾಟಕದು ಅಂದರೆ ವಿಟ್ಲಾಪುರ, ಟುಮ್ಟಿ ಮತ್ತು ಅರಣ್ಯ ಭಾಗದಲ್ಲಿ ಮೈನಿಂಗ್ ಮಾಡಿಕೊಂಡು ಒನ್ಲಿ ಸುಮಾರು ಇಪ್ಪತ್ತು ಸರಿಸುಮಾರು ಇಪ್ಪತ್ತೊಂಬತ್ತು ಲಕ್ಷ ಟನ್ನು ಅಂದರೆ ಎಂಟುನೂರ ಎಂಬತ್ನಾಲ್ಕು ಕೋಟಿ ಕೋಟಿ ಅಷ್ಟು ಮೆಟೀರಿಯಲನ್ನು ಅವರು ಅವಿತವಾಗಿ ಅಕ್ರಮ ಗಣಿಗಾರಿಕೆ ಮಾಡೋದು ಸಿ ಬಿ I charge ಶೀಟ್ನಲ್ಲಿ ಉಲ್ಲೇಖ ಮಾಡ್ಯಾರ.
ಹ್ಮ್ ಅವ್ಯವಹಾರ. ಹ್ಮ್
ಮೇಲ್ನೋಟಕ್ಕೆ ಸಾಬೀತಾಗಿದೆ. ಇವು ಎಲ್ಲವೂ ವಿಷಯಗಳ ಬಗ್ಗೆ ನಾಳೆ ಮೇ ಆರಕ್ಕೆ ಪ್ರಕಟವಾಗ್ತಾ ಇದೆ ತೀರ್ಪು. ಅಲ್ಲಿ ಈ ತೀರ್ಪಲ್ಲಿ ರುಜುವಾತಾಗ್ತದೆ. ಅಂದರೆ ಆಲ್ರೆಡಿ ಸಿಂಗರೇಸ್ ಕ್ಯಾಲರೀಸ್ ಅವರು ರಿಪೋರ್ಟ್ ವರದಿ ಕೊಟ್ಟಿದ್ದಾರೆ, ಇವರು ಅಕ್ರಮ ಗಣಿಗಾರಿಕೆ ಮಾಡಿದ್ದಾರೆ ಅಂತೇಳಿ. ಎಲ್ಲ ತನಿಖೆ ಸಂಸ್ಥೆ ವರದಿಗಳು ಇವರು ಅಕ್ರಮ ಮಾಡಿದ್ದಾರೆ ಅಂತ ಹೇಳಿ ಇರೋದು. ಇವಾಗ ತೀರ್ಪು ಒಂದೇ ಬಾಕಿ ಇದೆ, ಪ್ರಕಟ ಆರನೇ ತಾರೀಕು ಆಗ್ತದೆ. ಅದು ನ್ಯಾಯ ಗೆಲ್ಲುತ್ತದೆ ಎಂಬ ವಿಶ್ವಾಸ ನಮಗಿದೆ.
ಸರ್, ಈಗ ಸುದೀರ್ಘವಾಗಿ ಹದಿನಾಲ್ಕರಿಂದ ಹದಿನೈದು ವರ್ಷ ಈ ಪ್ರಕರಣ ನಡೀತು. ಆರಂಭದಲ್ಲಿ ತಮಗೆ ಜೀವ ಬೆದರಿಕೆಗಳು ಕೂಡ ಬಂದವು. ಅಂತ ಸಂದರ್ಭದಲ್ಲಿ ಅಂದ್ರೆ ಸ್ವಲ್ಪ ಹಿಂದಕ್ಕೆ ಹೋಗೋದಾದ್ರೆ ಅವುಗಳ ಆ ದಿನಗಳನ್ನ ನೆನೆಸ್ಕೊಳೋದಾದ್ರೆ ಹೇಗಿತ್ತು ಅಂತ ಸರ್?
ಅಲ್ಲ, ನನ್ನ ಮೇಲೆ ಜೀವ ಬೆದರಿಕೆಯನ್ನು ಮಾರಣಾಂತಿಕ ಹಲ್ಲೆನೂ ಮಾಡಿದ್ರು ಜನಾರ್ದನ್ ರೆಡ್ಡಿ ಅವರು, ಆ್ಯಕ್ಚುಲ್ ಮಂತ್ರಿಗಳು.
ಹ್ಮ್ ಯಾರು ಸರ್?
ಅವತ್ತು ಶ್ರೀರಾಮುಲು ಬೆಂಬಲ, ಬಳ್ಳಾರಿ ಅಂದರೆ ಭಯದ ವಾತಾವರಣ.
ಹ್ಮ್
ಅಲ್ಲ, ಅವರು ಮಾಡಿರೋದು ಅಕ್ರಮ ಗಣಿಗಾರಿಕೆ ಮಾಡಿ ಸಾವಿರಾರು ಕೋಟಿ ಲೂಟಿ ಮಾಡಿದಾರೆ ಅಂತೇಳಿ ನಾನು ಹೇಳೋ, ಅವ್ರ ತಮ್ಮ ಅವರ ಬ್ರದರ್ ಸೋಮಶೇಖರ್ ರೆಡ್ಡಿ ಅವರು ಒಂದು ಪ್ರೆಸ್ ಮೀಟ್ನಲ್ಲಿ ಹೇಳಿದ್ರಲ್ಲ, ನಮ್ಮ ತಮ್ಮ ಅಕ್ರಮ ಗಣಿಗಾರಿಕೆ ಮಾಡಿದ್ರು ಅಂತೇಳಿ.
ಹ್ಮ್ ಹ್ಮ್
ಅವರು ಅವ್ರಿಗೆ ಅವ್ರಿಗೆ ವೈಮನಸ್ಸು ಬಂದಾಗ ಅವರು ಸ್ಪಷ್ಟವಾಗಿ ಹೇಳಿದಾರ. ಮತ್ತು ಶ್ರೀರಾಮುಲು ಹೇಳಿದ್ರು, ನಾವು ಬಂಡೆ ಥರ ನಿಂತ್ಕೊಂಡಿದ್ದೀರ ಅಂದರೆ, ಬಂಡೆ ಥರ ಎದಕ್ಕೆ ನಿಂತ್ಕೊಂಡಿದ್ದೀರ ಅಂದರೆ ಅವ್ರ ಅಕ್ರಮ ಗಣಿಗಾರಿಕೆದಲ್ಲಿ ನೀವು ಅವತ್ತು ಬಂಡೆ ಥರ ನಿಂತ್ಕೊಂಡಿದ್ದಕ್ಕೆ ಅವರು ಅಕ್ರಮ ಗಣಿಗಾರಿಕೆ ಮಾಡಿರೋದು.
ನಿಮ್ಮ ಮನೇಲಿ ಅಟ್ಯಾಕ್ ಆಗಿದ್ವೇನು ಸರ್ ಆ ಸಂದರ್ಭದಲ್ಲಿ?
ಎರಡು ಸಾವಿರದ ಹತ್ತರಲ್ಲಿ ನಾನು ಬಾಲ ರೆಸಿಡೆನ್ಸಿ ಹತ್ರ ನನ್ನ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ್ರಲ್ಲ, ಅವ್ರು ಯಾರು ಮಾಡಿದಾರೆ ಏನು ಕತೆ ಪೊಲೀಸವರು ಕಂಪ್ಲೇಂಟ್ ಕೂಡ ತಗೋ ಇದರಲ್ಲಿ ಇದ್ದಿಲ್ಲ.
ಹ್ಮ್
ಯಾಕಂದರೆ ಪೊಲೀಸ್ ಇಲಾಖೆಯೆಲ್ಲ ಅವ್ರ ಕೈ ಕಪ್ಪಿ ಮುಷ್ಟಿಯಲ್ಲಿತ್ತು. ಹಾಗಾಗಿ ಅವತ್ತಿನ ದಿವಸ ಏನಾಯ್ತು ಎಂಬುದು ತಮಗೆಲ್ಲ ಗುರ್ತಿದೆ.
ಹ್ಮ್ ಹ್ಮ್
ಇವತ್ತು ನಾನು ಹೇಳೋದು ಎಲ್ಲವೂ ಮೀರಿ ಇವತ್ತು ನ್ಯಾಯಕ್ಕೆ ನ್ಯಾಯ ಸಿಗ್ತದೆ ಎಂಬುದು ನಂಬಿಕೆ ಇದೆ. ತೀರ್ಪು ಕರ್ನಾಟಕದ ರಾಜ್ಯದ ಪರವಾಗಿ ಬರ್ತದೆ ಅಂತ ಹೇಳಿ ಹೇಳ್ತೀನಿ.
ಸರ್, ಈಗ ಇದು ಆಂಧ್ರ ಸರ್ಕಾರ ಸಿ ಬಿ ಐಗೆ ಕೊಡ್ತು ಅಂದ್ರೆ ರೋಸಯ್ಯ ಅವರು ಆಂಧ್ರ ಸಿ ಎಂ ಇದ್ದಾಗ ಕೊಟ್ಟಿರ್ತಕ್ಕಂಥದ್ದು. ಇದರಲ್ಲಿ ಕರ್ನಾಟಕ ಸರ್ಕಾರದ ಪಾತ್ರ ಇದೆಯಾ ಜನಾರ್ದನ್ ರೆಡ್ಡಿ ಅವರ ಅಕ್ರಮಗಳನ್ನ ಹೊರ ಹಾಕೋದ್ರಲ್ಲಿ, ಅಥವಾ ಯಾರ್ದರ ಪ್ರಮುಖ ಪಾತ್ರ ಇದೆ ಅಂತ ನೀವು ಹೇಳ್ತೀರಿ?
ಸರ್, ನಮ್ಮ ನಮ್ಮ ಕರ್ನಾಟಕದ ಪಾತ್ರ ಏನೂ ಇಲ್ಲ.
ಹ್ಮ್ ಹ್ಮ್
ಎದಕ್ಕಂದ್ರೆ ಇವತ್ತುವರೆಗೆ ನಮ್ಮ ಸರ್ವೆ ಅಧಿಕಾರಿಗಳು ಮೋನಿಶ್ ಮೋದಿಗಲ್ ಇಂಥವರು ಗಡಿಭಾಗದ ಮೇಲೆ ಎಲ್ಲೋ ಒಂದು ಕಡೆ ಜನಾರ್ದನ್ ರೆಡ್ಡಿ ಸಪೋರ್ಟಾಗೇ ಮಾಡಿದ್ದಾರೆ.
ಹ್ಮ್
ಎದಕ್ಕಂದ್ರೆ ವಿಲೇಜ್ ಪಾಯಿಂಟ್ಸ್ ಹಳೆ ಬ್ರಿಟಿಷ್ ಕಾಲದಲ್ಲಿ ಆಗಿದ್ದ ಪಾಯಿಂಟ್ಸನ್ನು ಇವರು ನ್ಯೂಯರ್ ಪಾಯಿಂಟ್ಸ್ ಅಂತ ಹೇಳಿರೋದು. ಎಲ್ಲೋ ಒಂದು ಕಡೆ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಪಾದಯಾತ್ರೆ ಮಾಡಿದ್ರು ಒಂದು ಪೀರಿಯಡ್ನಲ್ಲಿ, ಅಧಿಕಾರಕ್ಕೆ ಬಂದರು. ಏನು ಮಾಡಿದ್ರು? ಎಲ್ಲ ಒಳ ಒಳ ಒಪ್ಪಂದ ರಾಜಕೀಯ ನಡೀತಾ ಇದೆ ಇಲ್ಲಿ. ಇವ್ರ ಮೂಲಕ ಏನಾಗಿಲ್ಲ. ಇವತ್ತು ಏನಾದರೂ ಡೆವಲಪ್ಮೆಂಟ್ ಆಗಿನ ಆಂಧ್ರ ಸರ್ಕಾರ ರೋಷಯ್ಯನವ್ರು ಕೊಟ್ಟಂಥ ಏನು ಸಿ ಬಿ ಕೊಟ್ಟಂಥ ಅದ್ರ ಮೇಲೆ ಇವತ್ತು ಇದು ಬರ್ತಾ ಇರೋದು, ನ್ಯಾಯ ಬರ್ತಾ ಇರೋದು.
ಸಿ ಬಿ I.
ಇಲ್ಲಿ ನಮ್ಮ ರಾಜ್ಯದಲ್ಲಿ ಒಳೊಪ್ಪಂದ ರಾಜಕೀಯ ನಡೀತಾ ಇದೆ.
ಹ್ಮ್ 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 ಸರ್, ಕೊನೆಯದಾಗಿ ವಿಶ್ವಾಸ ಇದನ್ನ ಕನ್ವಿಕ್ಷನ್ ಆಗುತ್ತೆ ರೆಡ್ಡಿ ಜನಾರ್ದನ್ ರೆಡ್ಡಿ ಅವರಿಗೆ ಅಂತ?
ಹಾಗಾಗಿ ಏನೂ ಡೆವಲಪ್ಮೆಂಟ್ ಆಗಿಲ್ಲ.
ಹ್ಮ್
ಕಂಪಲ್ಸರಿ ಕಂ ಎದಕ್ಕಂದ್ರೆ ಮೇಲ್ನೋಟಕ್ಕೆ ಸಾಬೀತಾಗಿದೆ ರೀ. ಅವ್ರು ತಗೊಂಡಂಥ ಮೈನ್ಸಲ್ಲಿ ನೇಮ್ ಸೇಕ್ ಮೈನ್ಸ್ ಅಂತ ಹೇಳಿ ಸಿ ಬಿ I charge ಕ್ಲಿಯರಾಗಿ ಉಲ್ಲೇಖ ಮಾಡ್ಯಾರ. ಅವ್ರು ಏನು ಇಪ್ಪತ್ತೊಂಬತ್ತು ಲಕ್ಷ ಟನ್ ಮೂವ್ಮೆಂಟ್ ಮಾಡ್ಯಾರ, ಎಂಟುನೂರ ಎಂಬತ್ತು ನಾಲ್ಕು ಕೋಟಿ, ಅದೆಲ್ಲವೂ ಇಲ್ಲಿಗಲ್ ಅರ್ನಿಂಗ್ ಅಂತೇಳಿ ಸ್ಪಷ್ಟವಾಗಿ ವರದಿ ಕೊಟ್ಬಿಟ್ಟಾರ. ಎಲ್ಲ ಕಮಿಟಿ ಆಲ್ರೆಡಿ ಸಿ ಇ ಸಿ ಅವರು ಕೂಡ ಎರಡು ಸಾವಿರದ ಹನ್ನೊಂದರಲ್ಲೇ ಇವರು ಅಕ್ರಮ ಗಣಿಗಾರಿಕೆ ಮಾಡಿದಾರೆ ಎಂಬುದು ವರದಿ ಇರೋದು. ಇವೆಲ್ಲವೂ ಸಾಕ್ಷಿಗಳು ವಿಚಾರ ಎಲ್ಲ ಆಗಿದೆ. ಹಾಗಾಗಿ ತೀರ್ಪು ಒಂದು ಪ್ರಕಟ ಆಗೋದು ಬಾಕಿ ಇದೆ. ಆರನೇ ಮೇ ಆರನೇ ತಾರೀಕು ಜಡ್ಜ್ಮೆಂಟ್ ಕಂಪಲ್ಸರಿ ನ್ಯಾಯದ ಪರವಾಗಿ ಬರ್ತದೆ.
Okay sir, thank you.
ಇದಿಷ್ಟು ಆ, tapal ganesh ಅವರ ಮಾತು. ಉದ್ಯಮಿ tapal ganesh ಅವರು ಈ ಒಂದು ವಿಚಾರದಲ್ಲಿ, ಅಂದ್ರೆ ಅಕ್ರಮ ಗಣಿಗಾರಿಕೆ ಪ್ರಕರಣದಲ್ಲಿ, ಅದರಲ್ಲೂ ವಿಶೇಷವಾಗಿ ಜನಾರ್ದನ್ ರೆಡ್ಡಿ ವಿರುದ್ಧವಾಗಿ ಸಾಕಷ್ಟು ಓಡಾಟವನ್ನ ಮಾಡಿ ಸಾಕಷ್ಟು ತನಿಖೆಗೆ, ಸಿ ಬಿ I ತನಿಖೆಗೆ ಸಹಕಾರವನ್ನ ಕೊಟ್ಟಂತವರು. ಜೊತೆಗೆ ಜನಾರ್ದನ್ ರೆಡ್ಡಿ ಅವರಿಗೆ ಈ ಒಂದು ಪ್ರಕರಣದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಕನ್ವಿಕ್ಷನ್ ಆಗೇ ಆಗುತ್ತೆ ಅನ್ನುವ ನಿಟ್ಟಿನಲ್ಲಿ ಹೇಳಿಕೆಯನ್ನ ಕೊಡ್ತಾ ಇರ್ತಕ್ಕಂಥದ್ದು. ಇನ್ನೊಂದು ವಿಷಯವನ್ನ ಇಲ್ಲಿ ಪ್ರಮುಖವಾಗಿ tapal ganesh ಅವರು ಹೇಳ್ತಿದ್ದಾರೆ, ಈ ಒಂದು ಪ್ರಕರಣ ಇಷ್ಟರ ಮಟ್ಟಿಗೆ ತೀವ್ರತೆ ಪಡೆಯೋದಕ್ಕೆ ಆಂಧ್ರ ಸಿ ಎಂ ರೋಸಯ್ಯ ಅವರ ಕಾರಣ. ಇಲ್ಲಿ ಯಾರು ಕೂಡ ಅಂದ್ರೆ ಸಿದ್ದರಾಮಯ್ಯನವರು ಪಾದಯಾತ್ರೆ ಮಾಡಿದ್ರು, ಜೊತೆಗೆ ಅಂಡರ್ಸ್ಟ್ಯಾಂಡಿಂಗ್ ರಾಜಕೀಯವನ್ನ ಮಾಡಿದ್ರು ಅಂತ ಗಂಭೀರವಾಗಿ ಆರೋಪವನ್ನು ಕೂಡ tapal ganesh ಅವರು ಮಾಡ್ತಾ ಇರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಸಿದ್ದು ಜೊತೆ ರೇಣುಕಾರಾಧ್ಯ, republic kannada, Ballari.